ಸ್ನೇಹಿತರೆ, B S F tradesman ಹುದ್ದೆಗೆ ಸಂಬಂಧಪಟ್ಟಂತೆ ಒಂದು ನೋಟಿಸ್ ಅನ್ನ ಬಿಡುಗಡೆ ಮಾಡಿದರೆ, ಈ ಒಂದು ನೋಟಿಸ್ ನಲ್ಲಿ ಯಾವ ಒಂದು ಮಾಹಿತಿ ಇದೆ ಅಂತ ನಾವು ಇವತ್ತಿನ ದೂರದಲ್ಲಿ ಪ್ರತಿಯೊಂದನ್ನು ಕೂಡ ಇವರಿಗೆ ನೋಡೋಣ. ಅದೇ ರೀತಿ ಒಂದು ವಿಡಿಯೋನ ಯಾರಾದ್ರೂ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮೊದಲಾಗಿ ನಾವು ನೋಡ್ತಾ ಹೋದ್ರೆ, ಇಲ್ಲಿ ನೋಡಿದ್ವು, ಇಲ್ಲಿ ಕಾನ್ಸ್ಟೇಬಲ್ tradesman ಹುದ್ದೆಗೆ ಸಂಬಂಧಪಟ್ಟಂತೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ B S F recruitment ನಲ್ಲಿ ಬಿಡುಗಡೆ ಮಾಡಿದ್ರೆ tradesman ಹುದ್ದೆಗಳದು. ಇಲ್ಲಿ ಒಂದು tradesman ಹುದ್ದೆಗಳ ಸಂಖ್ಯೆ ಎಷ್ಟಿವೆ, ಅರ್ಜಿನ ಸಲ್ಲಿಸೋದಕ್ಕೆ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಅವರು ಒಂದು ನೋಟಿಸ್ ನಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ನೋಟಿಸ್ ನಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಮಾಹಿತಿ ನಾವೀಗ ಇವರಿಗೆ ನೋಡ್ತೋಗೋಣ. ಇಲ್ಲಿ ಮೊದಲಾಗಿ ವೇಕೆನ್ಸಿಗಳ ಬಗ್ಗೆ ಕೊಡಿದ್ರೆ, ಅದಕ್ಕೂ ಮುಂಚೆ ಯಾರೆಲ್ಲ ಎಲಿಜಿಬಲ್ ಇದಾರ ಅರ್ಜಿನ ಸಲ್ಲಿಸೋದಕ್ಕೆ ಅಂತ ಅವರು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಮೊದಲಾಗಿ ಅರ್ಜಿನ ಸಲ್ಲಿಸೋದಕ್ಕೆ ಯಾರೆಲ್ಲ ಎಲಿಜಿಬಲ್ ಇದಾರ ಅಂತ ನೋಡಿದ್ರೆ, ಮಹಿಳಾ ಮತ್ತು ಪುರುಷ ಅಭ್ಯರ್ಥಿಗಳ ಇಲ್ಲಿ ಖಾಲಿರ್ತಕ್ಕಂಥದ್ದು ಸಂಬಂಧಪಟ್ಟಂತೆ ಅರ್ಜಿನ ಸಲ್ಲಿಸಬಹುದು. ಇನ್ನು ಇಲ್ಲಿ ಖಾಲಿರ್ತಕ್ಕಂಥ ಒಟ್ಟು ಹುದ್ದೆಗಳ ಸಂಖ್ಯೆ ಬಗ್ಗೆ ನೋಡ್ತಾ ಹೋಗೋಣ. ಇಲ್ಲಿ ಖಾಲಿರ್ತಕ್ಕಂಥ ಒಟ್ಟು ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು ಎರಡ್ ಸಾವಿರದ ಒಂದೂರ ನಲವತ್ತು ಹುದ್ದೆಗಳಲ್ಲಿ ಟೋಟಲ್ ಆಗಿ ಖಾಲಿ ಇರ್ತಕ್ಕಂಥದ್ದು ಇದು ಟೋಟಲ್ ಆಗಿ. ಇನ್ನು ಪುರುಷ ಅಭ್ಯರ್ಥಿ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಸಾವಿರದ ಏಳ್ನೂರ ಇಪ್ಪತ್ತ್ ಮೂರು ಹುದ್ದೆಗಳು ಖಾಲಿವೆ, ಇದು ಪುರುಷರಿಗೆ. ಇನ್ನು ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಇಲ್ಲಿ ನಾಲ್ಕುನೂರದ ಹದಿನೇಳು ಹುದ್ದೆಗಳು ಕೂಡ ಇಲ್ಲಿ ಖಾಲಿ ಇರ್ತಕ್ಕಂಥದ್ದು. ಇದು ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಇಲ್ಲಿ ನಾಲ್ಕುನೂರ ಹದಿನೇಳು ಹುದ್ದೆಗಳು ಖಾಲಿವೆ. ಇನ್ನು ಸ್ಯಾಲರಿ ಬಗ್ಗೆ ನೋಡ್ತಾ ಹೋಗೋಣ. ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿಂದ ಅರವತ್ತೊಂಬತ್ತು ಸಾವಿರದ ಒಂದೂರು ರೂಪಾಯಿ ತನಕ ತಿಂಗಳಿಗೆ ನಿಮಗೆ ಇಲ್ಲಿ ಸ್ಯಾಲರಿನೂ ಕೂಡ ಸಿಗತಕ್ಕಂಥದ್ದು. ಇನ್ನು ಇಲ್ಲಿ ಇವಾಗ ಏನು ಒಂದು ಹುದ್ದೆಗಳ ಸಂಖ್ಯೆಯನ್ನ ಕೊಟ್ಟಿದಾರಲ್ಲ, ಇಲ್ಲಿ ಕೊಟ್ಟಿರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು ಕನ್ಫರ್ಮ್ ಅಲ್ಲ, ಇನ್ನೂ ಹೆಚ್ಚು ಕೂಡ ಆಗ್ಬೋದು, ಇಲ್ಲಾಂದ್ರೆ ಕಡಿಮೆನೂ ಕೂಡ ಅವರು ಆಗ್ಬೋದು ಅಂತ ಈ ಒಂದು ನೋಟಿಸ್ ನಲ್ಲಿ ಕೊಟ್ಟಿರ್ತಕ್ಕಂಥದ್ದು ನೋಡ್ಬೋದು ಇಲ್ಲಿ. ಅದ್ರ ಬಗ್ಗೆ ಕೂಡ ಅವರು ಸಪರೇಟ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟ್ ನಲ್ಲಿ ಕಾಣ್ತಿರ್ತಕ್ಕಂಥ ಒಂದು ಕಾಲಮನ್ನ ಕರೆಕ್ಟ್ ಆಗಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿದ್ವಿ, vacancies are subject to change, ಅಂದ್ರೆ ಒಂದು ಇವಾಗ ಏನಿದೆ ಬಿಟ್ಟಿದಾರಲ್ಲ ಒಂದು ಮಾಹಿತಿಯನ್ನ, ಇದು ಕೂಡ ಚೇಂಜ್ ಆಗ್ಬೋದು. ಇನ್ನ ವೇಕೆನ್ಸಿಗಳು ಹೆಚ್ಚು ಆಗ್ಬೋದು, ಕಡಿಮೆನೂ ಕೂಡ ಆಗ್ಬೋದು ಅಂತ ಅವರು ಇಲ್ಲಿ ಕೆಳಗಡೆಯಲ್ಲಿ ಕೊಡಿದ್ರೆ. ಇನ್ನ ಇದಾದ್ಮೇಲೆ B S F reserves the right to make changes or cancel ಅಥವಾ ಪೋಸ್ಟ್ಪೋನ್, ಅಂದ್ರೆ ಈ ಒಂದು ನೋಟಿಸ್ ಅನ್ನ ಬಿಡುಗಡೆ ಮಾಡ್ತಾರಲ್ಲ, ಈ ಒಂದು ನೋಟಿಸ್ ನ ಪ್ರಕಾರ ಅವರು ಅರ್ಜಿಗಳನ್ನ ಪ್ರಾರಂಭ ಮಾಡ್ತಾರ. ಇಲ್ಲದೆ ಇದ್ದಲ್ಲಿ ಈ ಒಂದು ನೋಟಿಸ್ ಬಂದ್ಬಿಟ್ಟು ಕ್ಯಾನ್ಸಲ್ ಕೂಡ ಆಗ್ಬೋದು, ಇಲ್ಲಾಂದ್ರೆ ಚೇಂಜ್ ಕೂಡ ಅವರು ಆಗ್ಬೋದು ಅಂತ ಇಲ್ಲಿ ಕೆಳಗಡೆ ಕೊಟ್ಟಿರ್ತಕ್ಕಂಥದ್ದು. ಇನ್ನ ಅದು ಬಿಟ್ಟು ಪೋಸ್ಟ್ಪೋನ್ ಕೂಡ ಆಗುತ್ತೆ ಅಂತ ಅವರು ಇಲ್ಲಿ ಕೊಡಿದ್ರೆ. ಒಟ್ಟಿನಲ್ಲಿ ಇವಾಗ ಏನೊಂದು ನೋಟಿಸ್ ನ ಬಿಡುಗಡೆ ಮಾಡಿದ್ರಲ್ಲ, ಈ ಒಂದು ನೋಟಿಸ್ ಕನ್ಫರ್ಮ್ ಕೂಡ ಆಗಿಲ್ಲ, ಚೇಂಜಸ್ ಕೂಡ ಮಾಡ್ಬೋದು, ಇನ್ನ ಕ್ಯಾನ್ಸಲ್ ಕೂಡ ಮಾಡ್ಬೋದು, ಇನ್ನ ಡೇಟ್ಸ್ ಗಳನ್ನು ಕೂಡ ಇನ್ನು ಪೋಸ್ಟ್ಪೋನ್ ಮಾಡ್ಬೋದು ಅಂತ ಅವರು ಒಂದು ನೋಟಿಸ್ ನಲ್ಲಿ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇನ್ನ ಇದಾದ್ಮೇಲೆ ಇಲ್ಲಿ ಎರಡನೇ ಪಾಯಿಂಟ್ ಅಲ್ಲಿ ಯಾವ ಒಂದು ಮಾಹಿತಿ ಕೊಡಿದ್ರೆ ಅಂತ ನೋಡ್ತೋಗೋಣ. ಇಲ್ಲಿ ಆನ್ಲೈನ್ ಮೂಲಕ ನೀವು ಇಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ಒಂದು ಅಫೀಸ್ ವೆಬ್ಸೈಟ್ ಲಿಂಕ್ ಕೂಡ ಇಲ್ಲಿ ಕೆಳಗಡೆ ಅವರು ಕೊಡಿದ್ರೆ, ನೀವು ಯಾರೆಲ್ಲ ಅಪ್ಲೈ ಮಾಡ್ಬೇಕಂತ ಅನ್ಕೊಂಡಿರ್ತಾರಲ್ಲ, ನೀವು ಡೈರೆಕ್ಟ್ ಆಗಿ ಒಂದು ಆನ್ಲೈನ್ ಮೂಲಕ ನೀವು ಇಲ್ಲಿ ಅಪ್ಲೈ ಮಾಡ್ಬೋದು. ಇನ್ನ ಇದಾದ್ಮೇಲೆ ಇಲ್ಲಿ ಮೂರನೇ ಪಾಯಿಂಟ್ ಅಲ್ಲಿ ಒಂದು ಡೇಟ್ಸ್ ಬಗ್ಗೆ ಕೊಡಿದ್ರೆ, ಅಂದ್ರೆ ಡೈರೆಕ್ಟ್ ಆಗಿ ಅವರೊಂದು ಡೇಟ್ ನಲ್ಲಿ ಮೆನ್ಷನ್ ಮಾಡಲ್ಲ, ಅಂದ್ರೆ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಎಂಡ್ ಆಗುತ್ತೆ ಅಂತ ಅವರು ಡೇಟ್ ನಲ್ಲಿ ಡೈರೆಕ್ಟ್ ಆಗಿ ಕೊಟ್ಟಿಲ್ಲ. ಇಲ್ಲಿ ಯಾವ ರೀತಿ ಒಂದು ಮಾಹಿತಿನ ಅವರು ಕೊಟ್ಟಿದ್ದಾರೆ ಅಂದ್ರೆ, ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಅರ್ಜಿನ ಸಲ್ಲಿಸೋದಕ್ಕೆ ಯಾವಾಗಿನಿಂದ ಪ್ರಾರಂಭ ಆಗುತ್ತಲ್ಲ ಆ ಒಂದು ದಿನಾಂಕದಿಂದ ಮೂವತ್ತು ದಿನಗಳ ತನಕ ನೀವು ಇಲ್ಲಿ ಅರ್ಜಿನ ಸಲ್ಲಿಸಬಹುದು ಅಂತ ಅವರು ಇಲ್ಲಿ ಮಾಹಿತಿನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಬಗ್ಗೆ ಕೂಡ ನೀವು ಇಲ್ಲಿ ಕರೆಕ್ಟ್ ಆಗಿ ಚೆಕ್ ಮಾಡಬೇಕಾಗುತ್ತೆ. ಇನ್ನ ಇದಾದ್ಮೇಲೆ ಕೊನೆಯದಾಗ ಬಂದ್ಬಿಟ್ಟು ನೀವು ಇಲ್ಲಿ ಆನ್ಲೈನ್ ಮೂಲಕನೇ ಮಾತ್ರ ಅಪ್ಲೈ ಮಾಡಬೇಕಾಗುತ್ತೆ. ಆ ಒಂದು ಅರ್ಜಿಗಳನ್ನ ಮಾತ್ರ ಅವರು ಸ್ವೀಕರಿಸ್ತೀವಿ ಅಂತ ಇಲ್ಲಿ ಕೆಳಗಡೆ ಕೂಡ ಕೊಟ್ಟಿರುವಂತದ್ದು. ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಅರ್ಜಿನ ಸಲ್ಲಿಸುವ ಪ್ರಾರಂಭ ದಿನಾಂಕದ ಬಗ್ಗೆ ಆಗಲಿ ಅಥವಾ ಕೊನೆಯ ದಿನಾಂಕದ ಬಗ್ಗೆ ಅವರು ಈ ಒಂದು ನೋಟಿಸ್ ಅಲ್ಲಿ ಅಷ್ಟೊಂದು ವಿವರವಾಗಿ ಕೊಟ್ಟಿಲ್ಲ. ಒಂದ್ ವೇಳೆ ಅರ್ಜಿನ ಸಲ್ಲಿಸೋದಕ್ಕೆ ಪ್ರಾರಂಭವಾದ ಮೇಲೆ ಆ ಒಂದು ಅಫೀಷಿಯಲ್ ಅಲ್ಲಿ ಅವರು ಅನೌನ್ಸ್ ಮಾಡ್ತಾರೆ ನೋಟಿಫಿಕೇಶನ್ ಅನ್ನ. ಆ ಒಂದು ನೋಟಿಫಿಕೇಶನ್ ಅಲ್ಲಿ ಅವರು ಒಂದು ಹುದ್ದೆ ಸಂಬಂಧಪಟ್ಟಂತೆ ಟೋಟಲ್ ಆಗಿ ಎಷ್ಟೆಷ್ಟು ಹುದ್ದೆಗಳು ಖಾಲಿವೆ, ಕ್ಯಾಟಗರಿ ವೈಸ್ ಮತ್ತೆ ಒಂದು ಸ್ಟೇಟ್ ನ ಆಧಾರದ ಮೇಲೆ ಟೋಟಲ್ ಆಗಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಅಂತ ಒಂದು ಡಿಟೇಲ್ ಆಗಿರ್ತಕ್ಕಂಥ ನೋಟಿಫಿಕೇಶನ್ ಅಲ್ಲಿ ಬಿಡುಗಡೆ ಮಾಡ್ತಾರೆ ಅರ್ಜಿನ ಸಲ್ಲಿಸೋದಕ್ಕೆ ಪ್ರಾರಂಭವಾದ್ಮೇಲೆ. ಸದ್ಯಕ್ಕೆ ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಇನ್ನೂ ಅರ್ಜಿನ ಸಲ್ಲಿಸೋದಕ್ಕೆ ಪ್ರಾರಂಭವಾಗಿಲ್ಲ. ಪ್ರಾರಂಭವಾದ್ಮೇಲೆ ಡಿಟೇಲ್ ನೋಟಿಫಿಕೇಶನ್ ಬಗ್ಗೆ ನಾನು ಸಪರೇಟ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಟೋಟಲ್ ಆಗಿ ಎಷ್ಟೆಷ್ಟು ಹುದ್ದೆಗಳು ಖಾಲಿವೆ, ಅದೇ ರೀತಿ ಕ್ಯಾಟಗರಿ ವೈಸ್ ಆಗಲಿ, ಸೆಲೆಕ್ಷನ್ ಪ್ರೊಸೆಸ್, ಕ್ವಾಲಿಫಿಕೇಶನ್ ಇನ್ನಿತರ ಮಾಹಿತಿ ಬಗ್ಗೆ ಒಂದು ನೋಟಿಫಿಕೇಶನ್ ಬಿಡುಗಡೆ ಆದಾಗ ಆ ಒಂದು ವಿಡಿಯೋದಲ್ಲಿ ನಿಮಗೆ ಇವರಿಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಈ ಒಂದು bsf ನಲ್ಲಿ ಖಾಲಿರತಕ್ಕಂಥ tradesman ಹುದ್ದೆಗೆ ಸಂಬಂಧಪಟ್ಟಂತೆ ಇನ್ನೂ ಅರ್ಜಿನ ಸಲ್ಲಿಸೋದಕ್ಕೆ ಪ್ರಾರಂಭವಾಗಿಲ್ಲ. ಇದು ಕೇವಲ ಅವರು ನೋಟಿಫಿಕೇಶನ್ ಮಾತ್ರ ಈಗ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಅರ್ಜಿನ ಸಲ್ಲಿಸೋದಕ್ಕೆ ಪ್ರಾರಂಭ ಆದ್ಮೇಲೆ ಸಪರೇಟ್ ಆಗಿ ನಾನು ನಿಮಗೆ ನೋಟಿಫಿಕೇಶನ್ ಬಗ್ಗೆ ಕೂಡ ವಿಡಿಯೋನ ಮಾಡ್ತೀನಿ. ಅದೇ ರೀತಿ ಒಂದು ನೋಟಿಸ್ ಕೂಡ ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕಿರ್ತೀನಿ, ನೀವು ಕೂಡ ಚೆಕ್ ಮಾಡ್ಕೋಬಹುದು. ನೋಟಿಸ್ ಅಲ್ಲಿ ಯಾವ ಒಂದು ಮಾಹಿತಿ ಅವರು ಕೊಟ್ಟಿದ್ದಾರೆ ಅಂತ. ಅದೇ ರೀತಿ ಒಂದು ಮಾಹಿತಿ ನಮಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಅವರು ಕೂಡ ಒಂದು ನೋಟಿಸ್ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ಮತ್ತೆ ಮುಂದುವರೆದು ಭೇಟಿಯಾಗೋಣ. Thanks for watching.